ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೆ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ನೋಡ್ರಿ, ತಂಗಿ ಸ್ಟಾರ್ಟ್ ಮಾಡ್ಯಾಳ. ಸೊ ನಾವಿನ್ನೂ ಮಲ್ಕೊಂಡಿದ್ವಿ. ನೈಟ್ ಮಲ್ಕೊಳ್ಳೋದು ಲೇಟ್ ಆಯ್ತು. ಹೆಜ್ಜೆದು ನೋಡ್ಕೊಂತ ಕುಂತೀವಿ. ಸೊ ಹಾಸಿಗೆ ತೊಳ್ಯಾಕಂತ ನೋಡ್ರಿ ಮೊಹರಂ ಹಬ್ಬದ ಸಲುವಾಗಿ. ಸೊ ಮುಂಜಾನೆ ಎದ್ಗಡೆನ ಇಬ್ಬರು ತಮ್ಮಾರು ಮತ್ತು ಅವ್ವ ಹಾಸಿಗೆ ತೊಳ್ಯಾಕತ್ತಾರ. ನಮ್ದು ನೋಡಿದ್ರೆ ಇನ್ನು ಪೂರ್ತಿ ನಿದ್ದೆ ಈಗೆಲ್ಲ ಹಾಸಿಗೆ ಕಸ್ಕೊಂಡು ಕಸ್ಕೊಂಡು ಹೊಂಟ್ರ. ಮಲ್ಕೊಂಡಿದ್ರು ಬಿಡವಲ್ರು. ಅಂದ್ರೆ ಮೊಹರಂ ಹಬ್ಬ ಇರೋದ್ರಿಂದ ಈ ಹಬ್ಬದಾಗ ಫುಲ್ ಎಲ್ಲ ಅರಿಬಿ ಹಾಸಿಗೆ ಏನೇನದ ನೋಡ್ರಿ. ಸೊ ಎಲ್ಲ ಅಷ್ಟು ತೊಳೆದು ಈ ಟೈಮ್ನಾಗ ಮಡಿ ಮಾಡ್ತಾರೆ.
ಆನ ಗುಡ್ ಮಾರ್ನಿಂಗ್ ಚಿನ್ನಿ. ಒಳವ ಗುಡ್ ಮಾರ್ನಿಂಗ್ ಆಯ್ದನ್ನ. ಹಾಂ, ಮಕ್ಕೊಂಡರ ಸ್ಮೈಲ್ ಮಾಡಕತ್ತ ಚಿನ್ನಕ್ಕ. ಹ್ಞೂ, ಅಳು ಹೋತನ? ಹಾಂ ಚಿನ್ನಿ, ಅಳು ಹೋತು, ನ್ಯಾಯ ಮಾಡಕತ್ತಿದ್ಯಲ್ಲ.
ತಿನ್ನಲ್ಲ.
ಹ್ಞೂ, ಹೋಗ ಹಾಸಿಗೆ ತೊಳಿಬೇಕಂತ ನೋಡಿ ಚಿನ್ನಿ.
ಆಕಿ ಬರ್ತಡೇ ಇಲ್ಲ, ಅಳುದ ಮಾಡಿಲ್ಲಲ್ಲ, ಎಲ್ಲಿ ಉಣ್ಲಕ್ಕಿ? ಅಳುದು ಜಾಸ್ತಿ ಆತಿಕ್ಕಿದು.
ಹಾಸಿಗೆ ತೊಳಿಬೇಕಂತ ಚಿನ್ನಕ್ಕ. ಹೋಗು, ಅಚ್ಚಿ ಸಜ್ಜಿ ತೊಳಿ ಹೋಗು. ಖುಷಿ ನೋಡು, ಖುಷಿ. ಹ್ಞೂ, ಹಲೋ ಅನ್ನ, ಹಲೋ ಅನ್ನ, ಹಲೋ ಹಲೋ ಅನ್ನ, ಹಲೋ. ಹಂಗ ನೀ ಹಲೋ ಅನ್ನೋದು.
ಅವನ್ನೆಲ್ಲ ಕುಡಿಯವ್ವ.
ಹ್ಞೂ, ಹಲೋ ಅನ್ನ.
ಹ್ಮ್.
ಹ್ಞೂ, ಹಲೋ
ನಾವೇನು ಮುಟ್ಟಲ್ಲ ಅವು. ಇದು
ಅನ್ನ.
ಅಪ್ಪನ್ ದುಪ್ಪಟ್ಟ ಹೊಸಾದು ಮತ್ತ ಹಗ್ಗ.
ಹಂಗ ಹಲೋ ಅನ್ನೋದು ಆ ಅನ್ನಬಾರ್ದು, ಹಲೋ ಅನ್ಬೇಕು.
ಏನಿಲ್ಲ ನೋಡು.
ಹಲೋ ಅನ್ನವ
ಅಪ್ಪನ್ ಸಾಮಾನ್ ಕೊಟ್ಟಿದ್ದು ಏನದ ನೋಡಿ, ಇಷ್ಟು ಕೊಡೋಣ.
ಚಿನ್ನಿ, ಹಲೋ ಅನ್ನ, ಮಾತಾಡ. ಮಾಮನೋ ಗೆಜ್ಜಿ
ಹಳೇದ ಹಳದ.
ಗೆಜ್ಜೆ ಆಡದ ಮಾಮ ನೀವು. ಹೆಜ್ಜೆ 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 ಆಡೋ ಇವು. ಆಡ್ತೀನಿ ನೀನು. ಅವನು ತುಳಾಕ್ ಕೊಡ್ತೀನಿ ಹೆಜ್ಜಿನು.
ಎಜ್ಜಿಲ್ಲ.
ಚಿನ್ನಿ, ಹಲೋ ಅನ್ನವ. ಹಲೋ ಹಲೋ ಅನ್ನ. ಮತ್ತು ತಗೊಂಡ್ ಎಲ್ಲರೂ ಹೋಗದಿ. ನನ್ನ ಫೋನ್ ತೊಗೊಂಬಂದ್ಲಲ್ಲ ಈಕಿ. ಮತ್ತೆ ಎಲ್ಲರೂ ಹೋಗದಾಳ. ತಗೊಂಬರವ ತಾ ಫೋನು ತಾ. ಯವ್ವ, ಶಾಣೆದೈತಿ ಗುಂಡಿ. ನಂಗೊಂದು ಉಪ್ಪ ಕೊಡವ, ಉಪ್ಪ ಕೊಡು, ಉಪ್ಪ ಕೊಡು.
ಮಾಳ್ಗೆ ಓಟು ತುಂಬಿಸೇ ಬಿಡ್ರಿ ಅಲ್ವೇ? ಹಾಂ, ಓಟು ತುಂಬೈತೆ ಮಾಳಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನೀವೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ನಮ್ಮ ಚಿನ್ನಿ ನೋಡ್ರಿ ತುಂಬ ಅಡ್ಡಾಡಕ್ಕಂತಾಳ. ಆ್ಯಂಡ್ ಇವತ್ತು ಹಾಂ ಹಾಸಿಗೆ ಎಲ್ಲ ಅಷ್ಟು ತೊಳೆದಾಕ್ಯಾರ ನೋಡ್ರಿ. ಮೊಹರಮ್ ಐತಲ್ಲ, ಸೊ ಹಾಗಾಗಿ ಇನ್ನು ಮನೆ ಬಂದು ಸಾರಿಸ್ಬೇಕಂತ. ಸೊ ನಾವು ಎಲ್ಲ ಈಗ ಎದ್ದೀವಿ. ಇವ್ರು ನಾವೆಲ್ಲ ಹೇಳೋರಾಗ ಹಾಸಿಗೆ ತೊಳೆದು ಒಣಗಾಕಂತಾರ.
ನನ್ನ ಮಗಳ ಮಾಡ್ಯಾಳ.
ಇಲ್ಲಪ್ಪ, ನಾ ಮಾಡಿಲ್ಲ. ನಮ್ಮವ್ವ ಮತ್ತು ನಮ್ಮಿಬ್ಬರು ತಮ್ಮರು ಅಷ್ಟು ಕುಡ್ಕೊಂಡು ತೊಳ್ದಾಕ್ಯಾರ ನೋಡ್ರಿ. ನಮ್ಮ ಕೈಲಿ ಅಂಕರ್ ಹಾಸಿಗೆ ಗೀಸ್ಗೆ ಎಲ್ಲ ತೊಳ್ಯಾಕ ಆಗಂಗಿಲ್ಲ. ಇದ್ದಿದ್ದನ್ನ ಹೇಳ್ತೀನಿ ಮತ್ತೆ. ಬಾ ಚಿನ್ನಿ. ಸಣ್ಣ ಸಣ್ಣ ಹಿಂಗೆ ಹಗುರನ ಇರ್ತಾವಲ್ಲ ಫ್ರೆಂಡ್ಸ್, ಅವು ಅಷ್ಟು ತೊಳ್ಯಾಕಾಗತ್ತೆ. ಇಲ್ಲಿ ನೋಡ್ರಿ ಎಲ್ಲ ಬರೀ ಕೌದ್ಗಿನ ಇರ್ತಾವು. ಅವು ಕೌದ್ಗಿ ಎತ್ತಕನ ಆಗಂಗಿಲ್ಲ ನಮಗೆ. ಹಾಯ್, ಗುಡ್ ಮಾರ್ನಿಂಗ್ ಗೈಸ್. ನೋಡ್ರಿ ಹಾಸಿಗೆಲ್ಲ ತೊಳ್ದಾಕ್ಯಾರ, ನಾ ಅಡ್ಡಾಡಕತ್ತೀನಿ ನೋಡ್ರಿ. ಮಳಗಿ ತುಂಬ ಅಂತ ಅನ್ನ ಹ್ಞೂ ಅನ್ ನೋಡ್ರಿ.
ಅಯ್ಯೋ.
ಹಾಯ್ ಹೇಳ, ಗುಡ್ ಮಾರ್ನಿಂಗ್ ಹೇಳ.
ಹಾಯ್. Hi.
Hi, good morning.
Hi.
ಅತ್ತಾಗ ಮಾಡ್ತಾಳ.
ಹಾಯ್ ಹಾಯ್ ಮಾಡು.
ಹಾಯ್ ಮಾಡ.
ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಹಾಯ್ ಮಾಡು.
ಬಾಯ್, ಇತ್ತಾಗ ಬಾ, ಈಚೆ ಕಡೆ ಬಾ, ಬಾಯ್ ಹಾಯ್ ಮಾಡ.
ಹಾಯ್ ಮಾಡು.
ಕಿತ್ತಗಿತ್ತಾಳ ಈಗ ನೋಡು. ನಡೀರಿ ಬಾಯ್ ತಕ್ಕು ನಡಿ. ನೀರು ಕುಡ್ದೀನಿ ಎದ್ದು? ನೀರು ಕುಡ್ ನಡಿ ಫಸ್ಟ್.
ಕುಡ್ದೇನಿ.
ನಾನು ಇನ್ನ ನೀರು ಕುಡ್ದಿಲ್ಲ, ನೀರು ಕುಡಿತೀನಿ. ಹಂಗೆ ಎದ್ದು ಮಕ ತಕ್ಕೊಂಡ್ ಬಂದೆ.
ಕುಡ್ದೀನಿ.
ಚಿನ್ನಿ ಬರವ ನೋಡ್ರಿ, ನೋಡ್ತಿರ್ಬೋದು. ಇಲ್ಲಿಂದ ಹಿಡಿದು ಎಲ್ಲ ಅಷ್ಟು ಮಾಳಿಗೆ ಮ್ಯಾಗಿನ ಕುಂಬಿಟ್ಟು ತುಂಬ್ಯಾವ ನೋಡ್ರಿ. ತುಸಾದವ ಇವು. ನಮ್ಮಿಬ್ರು ತಮ್ಮರಿದ್ರು, ಸೊ ಅವಾಗ ಹೆಲ್ಪ್ ಮಾಡಿದ್ರು. ಯಾವಾಗ ಒಮ್ಮೆ ಒಂದು ವರ್ಷ ನಾವು ತಂಗಿಯರು ತಮ್ಮರೆಲ್ಲ ಕುಡ್ಕೊಂಡು ತೊಳೆದಾಕಿದ್ವಿ. ಹೋದ ವರ್ಷ ಕಡಿವಾರಕ್ಕೆ ಅನ್ಸತ್ತದ.
ಆ ಡಬ್ಬಿ ತಂದು ಇಲ್ಲಿ ಬಿಟ್ರಿ ಅಲ್ಲ, ಅದ್ರಾಗ ಏನೈತಿ ಡಬ್ಬ್ಯಾಗ?
ಹಾಂ, ಏನ ನೀವು ತೊಗೊಂಬಂದು ಒಗ್ದಿರಲ್ಲ. ಚಿನ್ನಿ ಚಿನ್ನಿ ಒಂದು ಸ್ಮೈಲ್ ಕೊಡವ, ಸ್ಮೈಲ್ ಕೊಡು. ಏನು ತಗೊಂಡ್ ತಗೊಂಡನ? ಹಾಂ ಕೊಡ ತಂಗಿ, ಕೊಡೋದನ ತಂಗಿಗೆ ಬೇಕಂತ ಕೊಡು ತಂಗಿಗೆ. ನೋಡು ನೋಡು ತೊಗೊಳಕ್ ಹೊಂಟ್ ನೋಡು ನೋಡು ಹೆಂಗ್ ಓಡಕ್ಕ ಓಡು. ನಮ್ಗೆ ಫಾಸ್ಟ್ ಹೋಗ್ಕ ಬೇಕಿ ಅಡ್ಡಾಡ್ಕೊ ಅಂತ. ನಾವಂದ್ರೆ ನಮ್ಗೆ ಫಾಸ್ಟ್ ಅಡ್ಡಾಡ್ತೈತಿ ಇದು ಗುಂಡಕ್ಕೆ.
ಓನ್ ಮಾಡಿದ ಚಿನ್ನಿ ಹಸ್ಕಿ ತೊಳೆದಾಕಿದ್ರಿ ಆಯ್ ಮಾಡವ ಚಿನ್ನಿ. ಅಜ್ಜಿ ಬಿಟ್ಟೋಕನ ಇಲ್ಲೇ ಅದಾಳ ಯವ್ವ ನಿಮ್ಮ ಅಜ್ಜಿ.
ಇಲ್ಲ ಇಲ್ಲೇ.
ನಿಮ್ಮ ಅಜ್ಜಿ ಬೇಕು, ಚಿಕ್ಕಮ್ಮ ಬೇಕು, ಮಮ್ಮಿ ಬೇಕು. ಆ ನಮ್ಮ ಅರಿವಿನ ಕಡೆನೂ ಹೊಕ್ಕಳ ಫ್ರೆಂಡ್ಸ್, ನನ್ನ ಕಡೆನ ಬರುವಳ, ನಮ್ಮ ತಮ್ಮರ ಕಡೆ, ನನ್ನ ಕಡೆ. ಹಾಂ ಹ್ಞೂ ಹಲೋ ಅನ್ಚಿನ್ನಿ ನೋಡೋಣ ತಡಿ, ಕೈಯ ಫೋನಲ್ಲಿ ಏನು ಮಾಡ್ತಾ.
ನೋಡಿಲ್ಲ.
ಹಲೋ ಅನ್ನ ಚಿನ್ನಿ,
ಹಲೋ ಚಿನ್ನ, ಹಲೋ ಹಲೋ ಹಲೋ.
ಹಲೋ ಅನ್ನ,
ನೀ ಏನವ? ನೀ ಏನು?
ಹಲೋ
ಹಲೋ.
ಹಲೋ ಅನ್ನ.
ಹಂಗೆ ಆಗದ.
ಹಂಗ್ಯಾಕದ
ಕೊಡು.
ನೋಡ್ರಿ ತಂಗಿ ರೊಟ್ಟಿ ಮಾಡಕತ್ತಾಳ. ಈಕಿ ಎಲ್ಲದ ಖಾನಾವಳಿ ಇನ್ನೊಬಿಕಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಯಾಳ ಇಲ್ಲೇ ಮೆಕ್ಕಿಕಾಯಿ ಪಲ್ಯಕ್ಕೆ. ಹುಡ್ಕ್ಯಾಡಕತ್ತ ಹುಡ್ಕ್ಯಾಡಕತ್ತ ನೋಡು, ಹುಡ್ಕ್ಯಾಡಕತ್ತ. ಆ ಕಟ್ಟಿಗೆ ತೆಗಿಯೋದು ಬೀಳ್ತದಂತ ಹಂಗೆ ದಕ್ಕಿಸ್ಕೊಂಡ.
ಇಲ್ಲ, ಎಲ್ಲು ಚಿನ್ನಿ ಎಲ್ಲಿದ ಮಮ್ಮಿ?
ಚಿನ್ನಿ ನಿಮ್ಮ ಮಮ್ಮಿ? ಹಾಂ ಚಿನ್ನಿ ನಿಮ್ಮ ಮಮ್ಮಿ ಎಲ್ಲದ? ಹಾಂ ಅಲ್ಲಿದ ನೋಡಲ್ಲಿ, ಅಲ್ಲಿದ ನೋಡು.
ನೀ ಕೈ ಬಿಡ್ತಿ ಹೋಗು.
ಗಪ್ಪಿರವಿ ಗಪ್ಪಿರ.
ಮಮ್ಮಿ ಎಲ್ಲಿದ ನೋಡು ಹೋಗು.
ಅಲ್ಲಿ ಅಲ್ಲಿದ ನೋಡಲ್ಲಿ, ಅಲ್ಲಿದ ನೋಡು, ಅಲ್ಲಿ ನಿಮ್ಮ ಮಮ್ಮಿ ಅದ ನೋಡು. ಸುಮ್ಮೀರು ನೀ ಸರಿ. ಅಲ್ಲದ ನೋಡು ಒಳಗೆ, ಅಚ್ಚ ಕಡೆ ಅದ ನೋಡು, ಅಚ್ಚ ಕಡೆ ರೂಮ್ನಾಗ ಅದ ನೋಡು. ಹೋಗು ಹೋಗನ್ ಹಂಗೆ ಹೆಂಗೆ ಹೊಕ್ಕ ನೋಡ, ಹೋಗನ್ ಹೆಂಗೆ ಹೊಂಟ ನೋಡ್ಬಿ. ಅಲ್ಲಿ ಅಲ್ಲದ ನೋಡಲ್ಲಿ
ನಾನು ನಿಂದ ಯಾರು ಬರೀ ಹಾಕಿ.
ನಿಮ್ಮ ಮಮ್ಮಿ ಎಲ್ಲದ ಹೋಗು ಹುಡುಕು. ಅದ ನೋಡು ನಿಮ್ಮ ಮಮ್ಮಿ ಅಲ್ಲಿ ಒಳಗದ ನೋಡು, ಹುಡುಕು. ಅಲ್ಲದ ಹೋಗಂದ್ರೆ ಹೆಂಗ ಹೋದ್ ನೋಡ್ಬಿ. ಅಲ್ಲ ಹೋಗಂದ್ರೆ ಹೆಂಗ ಹೋದ್ ನೋಡು. ಹೋಗಂದ್ರೆ ಹೆಂಗ ಹೋದ್ ನೋಡು.
ನೋಡು ನಿನ್ ಮಗಳ.
ಇನ್ನ ಒಂದ್ ಅರ್ಥ ಹೇಳ ನನ್ನ ಮಗಳ ನೋಡಿ ಹೆಂಗ ಐತಿಲ್ಲ. ನಮ್ಮ ಮಮ್ಮಿ ಇಕ್ಕಿ, ನಮ್ಮ ಮಮ್ಮಿ ಕರ್ಕೊಂಡಕ್ಕಿ ನಾನು ಅಕ್ಕಿ ಬುರ್ರ ಹಾಕಿವಿ ಅಕ್ಕಿ ನಾವು ಬುರ್ರ ಹಾಕಿ. ನಮ್ಮ ಮಮ್ಮಿ ಅವ ಆಕಿ, ನಮ್ಮ ಮಮ್ಮಿ ನಮ್ಮ ಮಮ್ಮಿ ಬುರ್ರ ಹಾಕಿ ನಾವು ಬುರ್ರ ನಮ್ಮ ಮಮ್ಮಿ ಇಕ್ಕಿ ನೋಡು ಕೈ ಹೆಂಗ್ ಬಿಡಿಸ್ತಾರ. ಹಾಂ ಇಲ್ಲವ ನಮ್ಮ ಮಮ್ಮಿ ಕಿ, ನಮ್ಮ ಮಮ್ಮಿ ಎದಕ್ಕೊಳ್ತೀವಿ ನಮ್ಮ ಮಮ್ಮಿ ಅವ ಆಕಿ. ಯಾಕ ನಮ್ಮ ಮಮ್ಮಿ ನಮ್ಮ ಮಮ್ಮಿ ಅವ ಆಕಿ. ಕೈ ಬಿಡಿಸ್ತಾಳ ನೋಡು, ಕೈ ಕೀಳಾಕತ್ತಾಳ.
ಮಮ್ಮಿ.
ನಮ್ಮ ಮಮ್ಮಿ ಇಕ್ಕಿ, ನಮ್ಮ ಮಮ್ಮಿ,
ಏನು ಏನು?
ನಮ್ಮ ಮಮ್ಮಿ ಇಕ್ಕಿ, ನಮ್ಮ ಮಮ್ಮಿ ಅವ್ವ ಇಕ್ಕಿ, ನಮ್ಮ ಮಮ್ಮಿ ನಿಮ್ಮ ಮಮ್ಮಿ ಅಲ್ಲಿಕ್ಕಿ. ನಿಮ್ಮ ಮಮ್ಮಿನಾ?
ನಿಮ್ಮ ಮಮ್ಮಿ ಅಲ್ಲಕ್ಕಿ, ನಮ್ಮ ಮಮ್ಮಿ.
ನಮ್ಮ ಮಮ್ಮಿ ಅನ್ ಮತ್ತ ಯಾಕ ನಮ್ಮ ಮಮ್ಮಿ ದೊಡ್ಡಮ್ಮ ಅನ್ನ ಅನ್ನ. ಹಾಂ ಇಲ್ಲವಾ, ಹ್ಞೂ ತಗೋರವ ನಿಮ್ಮ ಮಮ್ಮಿ ನಾಳ ತಗೋ. ಈಗ ನಗು ಬಂತಲ್ಲ, ಮತ್ ಬಿಟ್ಟಿಂದ ಅದಕ್ಕೆ ನಗ್ತಾ ನಾ ಈಗ ತಡಿ ಬತ್ತ. ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಇಲ್ಲ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಇಲ್ಲ ಇಲ್ಲ ಇಲ್ಲ, ನಿಮ್ಮ ಮಮ್ಮಿ ನಾಳ ತಗೋ, ಅವ್ನು ತಗೋ ನಿಮ್ಮ ಮಮ್ಮಿ ನಾಳ.
ಸರಿ ಸರಿ
ಕ್ಯಾಕಿ ಹೊಡಿತಾವ ನಿಮ್ಮ ಮಮ್ಮಿ ನಾಳ ನೋಡ. ನಿಮ್ಮ ಮಮ್ಮಿ ನಾಳ, ನಿಮ್ಮ ಮಮ್ಮಿನ. ಏ ಮಂಗಾರ ಗುಂಡಿದು ಸಿಂಗಾರ ಗುಂಡು. ಹ್ಮ್ ಐತೆ ಐತೆ ಐತೆ. ಹ್ಮ್ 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 ನಮ್ಮ ಮಮ್ಮಿ ಹೌದಿಲ್ಲಕ್ಕಿ ಚಿನ್ನಿ, ನಮ್ಮ ಮಮ್ಮಿ ಕಿ, ನಮ್ಮ ಮಮ್ಮಿ, ನಮ್ಮ ನಮ್ಮ ಮಮ್ಮಿ ಇಲ್ಲ ಇಲ್ಲ, ನಮ್ಮ ಮಮ್ಮಿ ಅವಾಯ್ಕಿ.
ಸರಿ, ಅದು ಕಳ್ಸಕ್ ಹಾಕಿನ.
ಹೋಗ
ಕಳ್ಸ ಕಳ್ಸ ಕಳ್ಸಕಿನ.
ಹೋಗ, ನಮ್ಮ ಮಮ್ಮಿ ಕಿ.
ಎಬ್ಸ್ ಕಳ್ಸಕಿನ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಕಿ. ಇಲ್ಲ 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 ಇಲ್ಲ, ಅವಳು ಹತ್ರ ಬಿಡಂಗಿಲ್ಲ ನಾನು. ಇಲ್ಲಿ ನಿನ್ ನಿನ್ ಪಾಪ ಐತ್ ನೋಡಿ, ಇದು ನಿ- ಇದು ಇದು ನಿನ್ ಪಾಪ, ಈಕಿ ನಮ್ಮ ಮಮ್ಮಿ. ಇಲ್ಲ ಇಲ್ಲ ಇಲ್ಲ,
ಯಾಕದ್ಲು?
ಆತ ಹಾ ತಗೋ, ಅದು ಪಾಪ ಅಲ್ಲನ ಅದು?
ಇಲ್ಲ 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 ಇಲ್ಲ.
ಇಲ್ಲ, ನಿಮ್ಮ ಮಮ್ಮಿನ ತಗೋ.
ಇಲ್ಲ, ಹೋದ್ರು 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 ಹೋದ್ರು.
ಹಾ, ನಿಮ್ಮ ಮಮ್ಮಿನ, ನಿಮ್ಮ ಮಮ್ಮಿನ, ನಿಮ್ಮ ಮಮ್ಮಿನ, ನನ್ನ ಮಮ್ಮಿ ಅಲ್ಲ, ನಿಮ್ಮ ಮಮ್ಮಿನ. ಹಾ ಇಲ್ಲ, ನಿಮ್ಮ ಮಮ್ಮಿನ ತಗೋ. ಇಟ್ಟದ ಏನ್ ಗೊತ್ತ ನೋಡ್, ನಮ್ಮ ಮಮ್ಮಿ ನೋಡ ಹೆಂಗ ಗೊತ್ತ ಇರುದು ಇಟ್ಟದ.
ಹ್ಞೂ ನೋಡುವ.
ಈಗ ಒಂದ್ ವರ್ಷ ತಕೀಗ
ಇನ್ನೊಂದ್ ವರ್ಷ ಆದ್ರ ಅವ್ರ ಮಮ್ಮಿನ ಮುಟ್ಟಿ ಜಟ್ ಮಾಡಕ್ಕೆ.
ತಾಟ ಐತಿಲ್ಲ, ಇದನ್ನ ತಗೋಲೆ ಮಾಡಿ ರೊಟ್ಟಿ.
ಹ್ಮ್ ಮಾಡಿ ನೋಡು.
ಇದು ಈಗ ಖಾರ ಪುಡಿ ಹಾಕಿ ಹರ್ದಾರ, ಹಸೆಕಾಯಿ, ಇದು ಒಣಕಾಯಿ ಅದಾವ.
ಉಣಕರ ಉಣಕರ.
ಕೊಡು ರೊಟ್ಟಿ ಒಂದ ಕೊಡು ಯವ್ವ, ಮೊದಲ ಅಡ್ಡಡ್ಡು ಕೊಡ್ತಿ.
ನುಗ್ಗಿಕಾಯಿ ಪಲ್ಯ ನಂಗೆ ಇಷ್ಟ ಇಲ್ಲ. ಎಣ್ಣೆ ಎಣ್ಣೆ ಹಿಡಿತಿ.
ಏನ್ ಡಬ್ಬ್ಯಾಗ?
ಮೊಸರು ಇಲ್ಲನ?
ತಂದ ಅಲ್ಲಿ ಐತಿ ನೋಡು.
ಏನ್ ಬೇಕೀಗ? ಹ್ಞೂ ಅದಾಳ, ಹ್ಞೂ ಅದಾಳ.
ತುಪ್ಪ ಅಂತ ಮ್ಯಾಲ್ಕ ತಕ್ಕೋ.
ಬೀಳತ್ತದ.
ಸರಿ.
ಸಾರು.
ಪಲ್ಯ ಚಲೋ ಇಲ್ಲ.
ಪಲ್ಯ ಇಷ್ಟ ಇಲ್ಲ ಅಂತ.
ಈ ಹಿಂಡಿ ನೋಡಿ ತಿನ್ಬೇಕು ಅನಸ್ತಾವ. ಎಣ್ಣೆಲ್ ಬಂದವಲೆ ಕೂದಲ್ದಾರ ಬಂದಾರ. ಏನೇನದವ್ರಿ?
ಎಲ್ಲ.
ನಮ್ಮ ಅವ್ವ ಬರ್ತಾವ ತಡ್ರಿ.
ನಾನಾಗಿ ನಾಯಿ ತೊಗೊಂಬಂದಿದ್ದೆ ಅದ
ಇದು ಟಿಫನ್ ಬಾಕ್ಸ್ ಅನ್ಸುತ್ ನೋಡು.
ಟಿಫನ್ ಬಾಕ್ಸ್.
ತುಂಬಾ ಕೂದ್ಲಾಕಿ ಬಂದ.
ಏನ್ ಬೇಕು?
ಮತ್ತೇನಿಲ್ಲ, ತಗೊಂಡಂತಾವು.
ಅದು ಟಿಫಿನ್ ಡಬ್ಬಿ ಗತೆನ ಐತ್ ನೋಡು. ಮತ್ತೇನ ಏನ್ ತೊಗೊಂತಿ ನೋಡ್ದೆ?
ಸರಿ, ಅದು
ಪಲ್ಯ ತಗೊಂಡ್ ಮುಚ್ಚಿಡೋದು.
ಹಾಂ, ಮುಚ್ಚಿಡೋದು ಅಷ್ಟ ಅದು.
ಈ ಡಬ್ಬಿ ಏನ್ ಆಗಲೇ ಡಬ್ಬಿ ಐತಿ ನೋಡಿ, ಆಗಲೇ ದೊಡ್ಡದೈತಿ.
ಸ್ವಲ್ಪ ನಡಕ್ ಮೆಗ್ಗಿದ್ದಂಗ ಅನ್ಸಕತೈತ್ ನೋಡದು.
ಅಲ್ಲೋ ಯಾ ಏ
ಲಟಕ್ ಲಟಕ್ ಅನ್ನಕತೈತ್ ಅದು.
ಇಲ್ಲ, ಅವು ಡಬ್ಬಿನ ಹಂಗೆ ಬರ್ತಾವ ಅಕ್ಕ.
ಇಲ್ಲಿವು
ಹ್ಮ್
ಡಬ್ಬಿನ ಹ್ಞೂ, ಬರಲ್ಲ.
ಇವು ದಿಪ್ಪ ಬರ್ಲ್ವೇ ಅವ.
ಅದು ಲೂಸ್ ಐತ್ ನೋ.
ಲೂಸ್ ಐತೆ ಬಿಡು. ಸರಿ.
ಚಿನ್ನಿ ಎದ್ಲು.
ಎದ್ಲಕ್ಕಿ.
ಶಾಂತ ಸುಮಿತ್ರ ಅವ್ವ ಎಟ್ಟಕೊಂತ ತತ್ತಿ ತಗೊಂಡಿದ್ದಂಗ ಅದಾಳಲ್ಲ. ಯಾವಾಗ ತಗೊಂಡಾಳ?
ನೀನು ಒಕ್ಕೋದಿದ್ದೀನ.
ಇವತ್ತ ತಗೊಂಡಾಳನ? ಎಷ್ಟು ತತ್ತಿ ತಗೊಂಡಾಳ?
ಎರಡು ರೂಪಾಯ್ದು.
ಏಳ್ನೂರು ರೂಪಾಯಿ ಇತ್ತು. ದಿನ ತತ್ತಿ ತಿನ್ರಿ ಮಸ್ತಾಗಿ. ಹ್ಞೂ ಊಟ ಅದಕ್ಕೆ ಹಾಕಿ ಏನು ಬರೀ ಎಣ್ಣೆನ ಕುಡಿತೀನ? ಊಟ ಅದಕ್ಕೆ ಹಾಕಿ ಎಣ್ಣೆ ಡಬ್ಬಿ ಐತದ. ಇದ ಎಣ್ಣೆ ಡಬ್ಬಿ.
ಹ್ಞೂ ಅದ ನೋಡಿ ಎಣ್ಣೆ.
ಸರಿ.
ಬೇಕಾದ್ರೆ ಅದಕ್ಕೆ ಬೇರೆ ಹೆಸರು ಇಟ್ಟರೆ ಇಡು ಇಡು ಬೇರೆ ಹೆಸರು ಇಟ್ಟರೆ ಇಡು.
ಏನು ಅವಲಕ್ಕಿ ಮಾಡೋದು ಅಶೋಕ?
ಹ್ಮ್
ನೋಡಿಲ್ಲ ಎಣ್ಣೆ.
ಅವಲಕ್ಕಿ ಸುಮ್ಮನೆ ಮಾಡಿನ?
ಸುಮ್ಮನೆ ಅದು ಮತ್ತೆ.
ಹಂಗಲ್ಲ, ಅವಲಕ್ಕಿ ಎಲ್ಲಿದಾವು?
ಅವಲಕ್ಕಿ ಇಟ್ರು ನೋಡವ, ಇವರು ಸಾಮಾನು ಸಿಗಂಗಿಲ್ಲ ನಮಗ. ಎಲ್ಲಿ ಇಡ್ತಾರ?
ಅಲ್ಲಿ ಹುಡುಗ ಅಲ್ಲೇ ಡಬ್ಬೆ ಇದಾವ ನೋಡು.
ಎಲ್ಲಿ ನೋಡಿ, ಡಬ್ಬಿನ ಇಲ್ಲ, ಗಿಬ್ಬಿನ ಇಲ್ಲ ಇಲ್ಲಿ.
ಇಲ್ಲಿ ಇಲ್ಲ,
ಇದು ಇಲ್ಲಲ್ಲೇ ಬಕೆಟ್.
ಇಲ್ಲ, ಪ್ಯಾಕೆಟ್ ಇಲ್ಲ.
ಬಕೆಟ್ ಅನ್ನ ಇಲ್ಲಿ ಎಲ್ಲ ತೆಗ್ದಾರ ನೋಡಿ, ಬಕೆಟ್ ಇಲ್ಲ. ಒಗ್ಗರಣೆ ಅಂಕರ್ ಹಾಕ್ತೀನ, ನೀವು ಹೆಂಗಾರ ಮಾಡ್ರಿ. ಒಗ್ಗರಣೆ ಹಾಕಿಡ್ತೀನಿ ನೋಡು.
ಬರೀ ವಿಡಿಯೋ ಸೊಟ್ಟ ಮಾಡೋದೈತಿತ್ತು ಬರೀ ನಿಂದು.
ಏನ್ ಸೊಟ್ಟು ಮಾಡಕತ್ತೀನಿ? ಸೀದಾನ ಐತಲ್ಲಿ.
ಏನು ಹೌದು ನೋಡೋದನ್ನ ಸೊಟ್ಟ.
ಹ್ಮ್ ಇನ್ನ ಹೆಂಗ್ ಮಾಡ್ಬೇಕು?
ಹಾ, ಇದು ಕರೆಕ್ಟ್.
ಓ ಬಾ ದೊಡ್ಡ ಐತಿ ಹೇಳಕ್ ನಾವಲ್ಲ ನಾನು.
ಹಾ, ಸೊಟ್ಟ ವಿಡಿಯೋ ಮಾಡ್ಕೋತ ಬರೀ.
ವಿವರ್ಸ್ ಅಲ್ಲ ಒಲ್ಲಂದು ಓಡಕ್ರ ಅವ್ರು.
ಹಾಂ, ಮತ್ತೆ
ನಾವು ನೋಡಂಗಿಲ್ರಿ ನಾವು ಸೊಟ್ಟಿದ್ರಂತೆ.
ಬರೀ ಸೊಟ್ಟ ವಿಡಿಯೋ ಮಾಡ್ಕೊಂತ ಅಲ್ಲಿ ನೋಡ್ತೀನಿ, ಹಂಗ ಇಟ್ಟಿರ್ತಾಳೆ ಒಯ್ದು ಹಿಂಗೆ ಸೊಟ್ಟ ವಿಡಿಯೋ ಅವ.
ವಿಡಿಯೋ ಒಟ್ಟು ಕವರ್ ಆದ್ರೆ ಸಾಕು ನಮ್ಗೆ ನೀಟಾಗಿ. ಹಸೆಕಾಯಿ ಜಜ್ಜಾರ. ಹ್ಞೂ ತಗೋರಿ, ಇನ್ನು ಅವಲಕ್ಕಿ ಮಾಡಕ್ಕೆ ಒಗ್ಗರಣೆ ರೆಡಿ ಆಯ್ತು. ನಾನು ಕರ್ ಮಾಡಿದೆ. ಅವಲಕ್ಕಿ ತೋರಿಸಿ ಮಿಕ್ಸ್ ಮಾಡ್ರಿ. ತಗೋರು ಬಾವ ಸುಮಿತ್ರ ಬಾಯಿ. ಮ್ಯಾಗಿದನ್ ಕೊತ್ತಂಬರಿ ಉದುರ್ಸು ಅವಲಕ್ಕಿ ತೋಸಿಂದ. ಒಂದ್ ಮಾಡಾಕತ್ತೀರಿ ಅಜ್ಜಿ ಬಲಾಕೊಂತ? ಆ ಏ ಒಂದ್ ಮಾಡ್ತೀರಿ ಚಿನ್ನಿ? ಜಿಲೇಬಿ ತಿನ್ನಕತ್ತೀರಿ?
ಬುಂದೆ ತುಂಡಿ ಹಾಕಿ ಮಾಡ್ಯಾರ.
ನಾನು ಒಂದು ಬುಂದಿದ ಉಂಡೆ ಮುಟ್ಟಿಲ್ಲ. ನಂಗೆ ಬುಂದಿದ ಉಂಡೆ ಅಂದ್ರೆ ಇಷ್ಟನೇ ಇಲ್ಲ. ಸ್ವೀಟ್ ಅಂದ್ರೆ ಒಲ್ಲೆ ಅಲ್ಲೇ. ಆಕಿನ ಕೈ ಕೊಡಬೇ, ಕೈ ಕೊಡ ಏನು ಮಾಡ್ತಾ? ಹ್ಞೂ ನಾನು ನಾನು ಕೊಡ್ತೀನ. ನೀ ತಿನ್ನ ತಿನ್ನ,
ಹ್ಞೂ, ಕೊಡ್ತೀವಿ. ಆ ದೊಡ್ಡಮ್ಮ ಕೊಡು.
ನೀ ತಿನ್ನ, ಅಮ್ಮ ಅಮ್ಮ ಮಾಡು.
ನೀ ತಿನ್ನವ, ನೀ ತಿನ್ನು.
ಆಕಿಗೆ ಇಷ್ಟನ ಇಲ್ಲದೆ
ಹ್ಞೂ
ಸ್ವೀಟ ಆಗ್ಬರ್ಲ ಆಕಿಗೆ.
ಹಾಂ, ನಿನ್ನ ಬಾಯಿಗೆ ಇಡ್ತಾಳ. ನೀ ತಿನ್ನಜ್ಜಿ ಅಂತೆ.
ದೊಡ್ಡಮ್ಮ ಕೊಡು. ಅಯ್ಯೋ, ಉತ್ತತ್ತಿ ಹಿಡ್ಕೊಂಡತ್ತೆ ಬೇ ಕೈಯಾಗ.
ಉತ್ತ ತಿಳ್ಕೊಂಡ ಅಣ್ಣ, ಅದನ್ನು ತಿನ್ನಂಗಿಲ್ಲ.
ದೊಡ್ಡಮ್ಮ ಕೊಡು, ದೊಡ್ಡಮ್ಮ ಕೊಡು.
ಹೂವು ಕೊಡ್ತೈತಿದ್ದು ಬಂಗಾರ ಗುಂಡಿ ಕೊಡ್ತೈತಿದ್ದು. ನೀ ತಿನ್ನ, ಹಾಂ ತಿನ್ನು, ಆ ಮಾಡ ಆ ಮಾಡ ಚಿನ್ನಿ.
ಹ್ಞೂ, ಬಿಡು ತೋ.
ಫೋನ್ ಬಂತನ? ಅದಕ್ಕೆ ಒಳಗಿದ್ದು ಓಡ್ ಬಂದಿ.
ಅವ್ರು ಎಡು ನಾಳೆ ನೋಡ್ಕೊಂಡು ಬರ್ತಾರ.
ಫೋನ್ ಬಂತ? ಮಾತಾಡ ಬಾ. ಫೋನ್ ಹಚ್ಚಾರ ನೋಡು, ಮಾತಾಡು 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 ಮಾತಾಡು.
ಅಲ್ಲಿ ಮಾಡುವ.
ಹಾಂ ಹಾಕೇನ್ ಬೇ, ಮಾತಾಡು.
ಅಯ್ಯೋ, ಫೋನ್ ಕೊಟ್ಟಿ ಅಲ್ವಿ.
ತುಳುದು ಬೇ.
ಸರಿ.
ಜಿಲೇಬಿ ಬೇ ನಾನು ಇನ್ನೊಂದು ಎರಡು ತಂಬ.
ಅಲ್ಲ, ಫೋನ್ ಬಂದಿದ್ರ ನಾವು ಒಳಗ ಓಡ್ ಬಂದ.
ಓಯ್.
ಅದೇ.
ಹ್ಮ್.
ಇನ್ನೊಂದು ಎರಡು ಜಿಲೇಬಿ.
ಹಲೋ ಹಲೋ ಹ್ಮ್.
ಹಲೋ ನೀನು.
ಹಾ, ಆಯ್ತಾ, ಇಲ್ಲೇ ಅದೀನಿ.
ಹಲೋ ಮಾತಾಡು ಮಾತಾಡು ಮಾತಾಡು.
ಹಲೋ ಅನ್ಬೆ.
ಅದೇನೋ
ಹ್ಞೂ, ಮಾತಾಡು.
ಹಲೋ ಅನ್ನ.
ಫೋನ್ ಕೊಡ್ತಾಳ ಆಕಿ ಫೋನ್.
ಹಲೋ ಅನ್. ಆ ಸೌಂಡ್ ಬರ್ಬಲ್ದಲ್ಲ, ಮಾತಾಡವ.
ಚರ್ಗಿಡಲ್ಲಿ.
ನೋಡಲ್ಲಿ. ಹಾಂ, ಮಾತಾಡ. ಹಲೋ
ಚಲೋ ಚಲೋ ಚಲೋ.
ಬೇ, ಒಂದ್ ಎರಡು ಜಿಲೇಬಿ ತಂಬ, ಇನ್ನೊಂದು ಎರಡು.
ಹಲೋ, ಫೋನ್ ರಿಂಗ್ ಹೊಡೆನ, ಹೊರಗೆ ಓಡೆ ಬಂದ.
ಯಾರು ಬಂದಿತ್ತ?
ಅವ್ರ ಪಪ್ಪ ಫೋನ್ ಹಚ್ಚಿದ್ದ.
ಹೌದಾ?
ಬಾತ ನೋಡ ನೋಡು, ಮತ್ತ ಬಂದ್ಲು. ಫೋನ್ ರಿಂಗ್ ಆಗ್ಯಾನ. ಮಾತಾಡು ಮಾತಾಡು ಮಾತಾಡು. ಆಪಾತ ಆಪಂತ ಆಪಾತ. ಹೊಳ ಹಚ್ಚಲ್ಲ, ಹೊಳ ಹಚ್ಚ ಹೊಳ ಹಚ್ಚ ಹೊಳ ಹಚ್ಚ. ತಂಬ ಇಲ್ಲಿ ಚಿನ್ನಿ, ತಂಬ ಇಲ್ಲಿ.
ತರ್ಕೋ ಬಾ ಇಲ್ಲಿ.
ನಮ್ಮ ಹಚ್ಚಿವಳ.
ಎತ್ತು ಬೇಡ, ಎತ್ತು ಬೇಡ, ಎತ್ತು ಎತ್ತು ಕೆಟ್ಟ.
ಎತ್ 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 ಎತ್ತ.
ಎತ್ತು ಎತ್ತು ಎತ್ತು.
ಹಾ.
ಹಲೋ
ಹಲೋ.
ಹಲೋ ಅಣ್ಣ.
ಹಲೋ. ಹಲೋ.
ಫೋನ್ ಹಿಡ್ಬೇಕದನ್ನ. ಹಲೋ ಹಲೋ ಅಣ್ಣ.
ಹಲೋ.
ಆರಾಮಿದ್ಯಾ ಮಾಮ?
ಆರಾಮ.
ನಾನು
ಇವ ನೋಡಿ ಎಲ್ಲಿ ಮಾಡ್ತಾನಲ್ಲಿ.
ಹಳಚ್ ಹಚ್ಚ. ಅಮ್ಮ ಅಮ್ಮ ಅಮ್ಮನ ಇದು ಅಮ್ಮ ಅಮ್ಮ.
ಅಂಬೇಕಾ? ಇವು ತಟ್ಟಗ ಇಡು ಭಾಳ.
ಫೋನ್ ಬಂತು ನೋಡಿ ಅವ್ವ.
ಫೋನ್ ಬಂತು, ಫೋನ್ ಬಂತು.
ಕುಡಿಲಿ, ಎತ್ತುತ್ತೀನಿ.
ಸ್ಪೀಕರ್ಕ್.
ಹಲೋ ಹಲೋ
ನೀವು ಬೇಕನ ಹೊಸ ಹೊರಗೆ ಕಟ್ತೀನಿ ನೋಡು.
ಹಲೋ.
ಅವ್ರು ಎಷ್ಟು ಮಂದಿ ಅದಾರ?
ಹಾಂ
ಇಬ್ರ
ಹಾಂ, ಹಲೋ ಅಣ್ಣ, ಮಾತಾಡು ಮಾತಾಡು
ಇಬ್ರು, ನಾಲ್ಕು ಮಂದಿ.
ಅಪ್ಪ.
ನಿಮ್ಮ ಅಪ್ಪ ತಿನ್ನೋದಿಲ್ಲ
ಕಾಕ.
ಮಾತಾಡು.
ಹ್ಞೂ, ಹೋಯ್ ನಾಳೆ ಬರ.
ಅಲ್ಲ, ಎಲ್ಲದ ಮಮ್ಮಿ?
ಮಮ್ಮಿ ಎಲ್ಲಿದ?
ಎಲ್ಲದ ಮಮ್ಮಿ? ಅಲ್ಲದ ನೋಡು.
ಮಮ್ಮಿ ಎಲ್ಲಿದ? ಮಮ್ಮಿ.
ಎಲ್ಲದ ಮಮ್ಮಿ?
ಮಮ್ಮಿ ಎಲ್ಲಿದ?
ಹಾ, ಎಲ್ಲದ ಮಮ್ಮಿ?
ಮಮ್ಮಿ.
ತಲೆ ಹುಡ್ಕೋತ ಸಣ್ಣ ಸಣ್ಣ ಮಾಡಿದ್ರೆ ಹೆಂಗ್ ತೆಗಿತಾಳ ಓಡೋಗಿ.
ಸಣ್ಣ ಹಿಂಗ ಮಾಡೀನಿ ಅಕ್ಕ.
ಬರೀ ಹಿಂಗ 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 ಮಾಡೈತಿ.
ಫಸ್ಟ್ ಬಂದು ಬಿಟ್ರಲ್ಲ ನೋಡ್ಯಾ, ನೋಡಿರ್ ಬಂದ್ ನಿಂತ ನೀ ಯಾವಾಗ ಬಂದಿ
ಹಾ ಅಲ್ಲಿ ಕುಂದಾಳ ನಿಮ್ಮ ಮಮ್ಮಿ, ಆಕೆ ನಾನು ಹೊಚ್ಕೊ ಅಂತ ನೋಡು,
ನೋಡಲ್ಲಿ.
ಹೊಚ್ಕೊ ಅಂತ ಹೇಳ್ತಾಳ. ಅಲ್ಲಿ ಕೂತಾಳ ನಿಮ್ಮ ಮಮ್ಮಿ. ಹಾ, ಈ ನಮ್ಮ ಮಮ್ಮಿ ಇಲ್ಲದ ನಾ ಯಾರೋ ಮಾಡ್ತೀನಿ. ಮಮ್ಮಿ ಇರ್ಬೇಕನ ಕಣ್ ಮುಂದೆ? ಮಮ್ಮಿ ಕಣ್ ಮುಂದೆನೇ ಇರ್ಬೇಕನ? ಹಾ, ಎಲ್ಲಿ ಹೋಗೋ ಹೋಗಂಗಿಲ್ಲ ನಾಕಿ. ಹ್ಮ್, ಗುಡ್ಸ್ ಕಸ ಗುಡ್ಸು, ಮನಿ ವಾರ ಸಜ್ಜಿ ಮನಿ ಧೂಳ ಹೊಡಿ. ಹಾ, ಧೂಳ ಹೊಡಿ, ಹಿಂಗ್ ಧೂಳ ಹೊಡಿ, ಹಿಂಗ ಧೂಳ. ಹ್ಮ್.